ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ 26 ಮಂದಿಯನ್ನು ಕೊಂದು ಹಾಕಿದ ಉಗ್ರರ ಕೃತ್ಯಕ್ಕೆ ಬಾಲಿವುಡ್, ಮಾಲಿವುಡ್, ಕಾಲಿವುಡ್, ಸ್ಯಾಂಡಲ್ವುಡ್ ಸೇರಿದಂತೆ ಎಲ್ಲ ಸಿನಿಮಾ ನಟರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಾತುಕತೆ ಬೇಡವೇ ಬೇಡ, ಏನಿದ್ರೂ ಪ್ರತೀಕಾರವೇ ಆಗಬೇಕು ಎಂದು ಗುಡುಗಿದ್ದಾರೆ. ಬಾಲಿವುಡ್ ನಟರಾದ Shah Rukh Khan, ಸಲ್ಮಾನ್ ಖಾನ್, Priyanka Chopra, ಆಲಿಯಾ ಭಟ್, ಸ್ಯಾಂಡಲ್ವುಡ್ ನಟ ಕಿಚ್ಚ ಸುದೀಪ್, ಯಶ್ ಸೇರಿದಂತೆ ನಟ ನಟಿಯರು, ಸೆಲೆಬ್ರಿಟಿಗಳು ದಾಳಿಯಲ್ಲಿ ಮೃತಪಟ್ಟಿದ್ದವರಿಗೆ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಮಾತುಕತೆ ಸಾಕು, ಇನ್ನೇನಿದ್ರೂ ಕ್ರಮ ಆಗಲೇಬೇಕು ಎಂದು ಒತ್ತಾಯಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು ಕ್ರಮ ತೆಗೆದುಕೊಳ್ಳುತ್ತಾರೆ ಎಂಬ ವಿಶ್ವಾಸ ಇದೆ ಎಂದು ಹೇಳಿದ್ದಾರೆ. ಬಾಲಿವುಡ್ ನಟಿ ದಿಶಾ ಪಠಾನಿ ಅವರ ಸಹೋದರಿ, ಮಾಜಿ ಮೇಜರ್ ಆಗಿ ಸೇವೆ ಸಲ್ಲಿಸಿದ್ದು ಖುಷ್ಬು ಪಠಾನಿ ಅವರು ಪ್ರತಿಕ್ರಿಯಿಸಿದ್ದಾರೆ. ಪಹಲ್ಗಾಮ್ನಲ್ಲಿ ಏನಾಯಿತು ಎಂದು ನಮ್ಮೆಲ್ಲರಿಗೂ ತಿಳಿದಿದೆ. ಈಗ ಅದೆಲ್ಲವೂ ಸುದ್ದಿಯಲ್ಲಿದೆ. ಇದನ್ನೇ ಕಲಿಯುಗ ಎಂದು ಕರೆಯುತ್ತಾರೆ. ಇದು ಕಲಿಯುಗನ? ಯುದ್ಧವು ಕೊನೆಯ ಆಯ್ಕೆಯಾಗಿರಬೇಕು ಎಂದು ಹೇಳಲಾಗುತ್ತದೆ. ಅಂದ್ರೆ ಯುದ್ಧ ನಡೆಯಬೇಕು ಎಂದಿದ್ದಾರೆ. ನಾವು 75 ವರ್ಷಗಳಿಂದ ಈ ಪಾಕಿಸ್ತಾನಿಗಳನ್ನು ಸಹಿಸಿಕೊಳ್ಳುತ್ತಿದ್ದೇವೆ ಮತ್ತು ಪಾಕಿಸ್ತಾನವು ಪ್ರೀತಿ ಮತ್ತು ಶಾಂತಿಯ ಬಗ್ಗೆ ಬಹಳಷ್ಟು ನಾಟಕಗಳನ್ನು ಮಾಡಿದೆ. ವಿಷಯಗಳನ್ನು ಗಣನೆಗೆ ತೆಗೆದುಕೊಂಡ್ರೆ ಇದು ಧಾರ್ಮಿಕ ವಿಷಯ. ಪಹಲ್ಗಾಮ್ನಲ್ಲಿ ಅವರು ಹಿಂದೂಗಳನ್ನು ಕೊಂದ ರೀತಿ ಧಾರ್ಮಿಕ ವಿಷಯ ಎಂದಿದ್ದಾರೆ. ಭಯೋತ್ಪಾದಕ ಎನ್ನೋ ಬದಲು ಪಾಕಿಸ್ತಾನಿ ಆರ್ಮಿ ಎನ್ನಬೇಕೇ ಎಂದು ಪ್ರಶ್ನಿಸಿದ್ದಾರೆ. ನೀವು ಯಾವ ಧರ್ಮದವರು? ಯಾವ ಪುಸ್ತಕದಲ್ಲಿ ಮುಗ್ಧರನ್ನು ನೀವು ಕೊಲ್ಲಬಹುದು ಬರೆದಿದೆ? ಅಮಾಯಕ ಜನರನ್ನು ಕೊಲ್ಲಬಹುದು ಎಂದು ಎಲ್ಲಿ ಹೇಳಲಾಗಿದೆ ಎಂದು ಪ್ರಶ್ನಿಸಿದ್ದಾರೆ.